Hi hello guys, ಎಲ್ಲರೂ ಹೇಗಿದ್ದಾರೆ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ನೀವು ತಮ್ಮನೆಲ್ಲ ನೋಡಿರ್ತೀರ, ಲವ್ ಮ್ಯಾರೇಜ್ ಆದರೆ ಯಾವ ರೀತಿ ಇರುತ್ತೆ, ಅರೇಂಜ್ ಮ್ಯಾರೇಜ್ ಮಾಡಿದ್ರೆ ಯಾವ ರೀತಿ ಇರ್ತದೆ. ಸೊ ಇದ್ರಲ್ಲಿ ಪೇರೆಂಟ್ಸ್ ಕೂಡ ಇನ್ಕ್ಲೂಡ್ ಆಗಿರ್ತಾರೆ, ಯಾವ ರೀತಿ ಸೊಸೈಟಿಯಲ್ಲಿ ಆಗ್ತಿದೆ ಈಗಾಗಲೇ ನೀವು ನೋಡ್ತಿರ್ಬೋದು. ಈ ಒಂದು ಅಕ್ರಮ ಸಂಬಂಧಗಳು ಯಾಕೆ ಜಾಸ್ತಿ ಆಗ್ತಿದೆ, ಮತ್ತು ನಮ್ಮ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಯಾಕೆ ಇಷ್ಟೊಂದು ನಮಗೆ ವೀಡಿಯೋಸ್ನ ಸ್ಕ್ರೋಲ್ ಮಾಡ್ತಿದ್ರೆ ಬರೀ ಇಂಥ ಒಂದು ಬರ್ತಾ ಇದೆ ಅಂತ ಎಷ್ಟೊಂದು ಜನ ನಾನು ಕೇಳಿದ್ರುಂಟು. ಅದ್ರ ಬಗ್ಗೆ ಒಂದು ವಿಚಾರ ಹಂಚ್ಕೊಳ್ಳೋಣ ಅನ್ನೋ ಒಂದು ವಿಚಾರದ ಬಗ್ಗೆ ಇವತ್ತು ಮಾಡ್ತಾ ಇರೋಣ. ಅದಕ್ಕೂ ಮುಂಚೆ, ವಿಷಯಕ್ಕೆ ಹೋಗೋದಕ್ಕೂ ಮುಂಚೆ, ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿದ್ರೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವು ನೋಡ್ಬೋದು ಅಂತ. ಬನ್ನಿ ಈಗ ವಿಚಾರಕ್ಕೆ ಹೋಗೋದಾದರೆ, ನೋಡಿ ನಮಗೆ ಈಗ ಈಗಾಗಲೇ ನಾವು ಹಲವಾರು ವಿಚಾರಗಳು ನೋಡಿರ್ಬೋದು. ಅಲ್ಲಿ ಇದಾಯಿತು, ಮತ್ತು ಈ ರೀತಿ ಇಲ್ಲಾಯಿತು, ಮತ್ತು ಅದು ಅದು ಇದು ಅಂತ ಅಕ್ರಮ ಸಂಬಂಧಗಳು ತುಂಬ ಆಗ್ತಿದೆ. ನಾನು ಒಂದು ಕೇಳೋದು ಇಷ್ಟೇ, ಫಸ್ಟು ನಾವು ಮುಂಚೆ ಮುಂಚಿತವಾಗಿ ಫಸ್ಟು ನಾವು ಲವ್ ಮ್ಯಾರೇಜ್ ವಿಚಾರಕ್ಕೆ ಹೋಗೋದಾದರೆ, ನೋಡಿ ನೀವು ಲವ್ ಮ್ಯಾರೇಜ್ ಮಾಡ್ಕೊಂಡಿರೋರು, ನೀವು ಲವ್ ಮ್ಯಾರೇಜ್ ಮಾಡ್ಕೊಂಡಿರೋದು ತಪ್ಪು ಅಂತ ಹೇಳ್ತಿಲ್ಲ. ಸೊ ನಮ್ಮ ಪೋಷಕರನ್ನ ಎದುರಾಕೊಂಡು ಮಾಡ್ಕೊಳ್ಳೋದು ನಾನು ಅದು ಸರಿ ತಪ್ಪು ಅಂತ ಕೂಡ ನಾನು ಹೇಳೋದಿಲ್ಲ. ಸೊ ಲವ್ ಮ್ಯಾರೇಜ್ ಮಾಡ್ಕೊಳ್ಳೋರು ಒಂದು ತಾಳ್ಮೆಯಿಂದ ಇದ್ದು ನೀವು ಪೇರೆಂಟ್ಸ್ನ ಒಪ್ಪಿಸಿ ಖಂಡಿತ ನೀವು ಮದುವೆ ಆಗ್ಬೋದು. ಯಾಕಂತಂದರೆ ಎಷ್ಟೋ ಒಂದು ಕೇಸಸ್ನ ನಾನು ನೋಡಿರೋದ್ರಿಂದ, ಅವರು ನನ್ನ ಹತ್ರ ಬನ್ನಿ ಬಂದು ಹೇಳ್ಕೊಂಡಿರೋದ್ರಿಂದ ನಾನು ಒಂದು ಸಜೆಷನ್ ನಿಮಗೆ ಕೊಡ್ತಿದ್ದೀನಿ. ನೋಡಿ, ಪೇರೆಂಟ್ಸ್ ಹತ್ರ ನೀವು ಹೇಳಿ, ನಿಮ್ಮ ಪೇರೆಂಟ್ಸ್ ನೀವು ಲವ್ ಮಾಡ್ತಿರೋ ಹುಡುಗನ್ನ ಸ್ಟಾರ್ಟಿಂಗಲ್ಲೇ ನಾನು ಈ ಥರ ಲವ್ ಮಾಡ್ತಾಯಿದ್ದೀನಿ, ಒಂದು ಹುಡುಗಿನೇ ಆಗಲಿ ಹುಡುಗನಾಗಲಿ ನಾನು ಈ ಥರ ಲವ್ ಮಾಡ್ತೀನಿ, ಪೇರೆಂಟ್ಸ್ ಹತ್ರ ಹೋಗಿ ಹೇಳಿ. ಅದು ಹುಡುಗಿ ಯಾರಿಗೂ ಆಗಿರ್ಬೋದು, ಹುಡುಗ ಆಗಿರ್ಬೋದು, ನಿಮ್ಮ ಪೇರೆಂಟ್ಸ್ ಹತ್ರ ಹೋಗಿ ಕೇಳಿ, ನಿಮ್ಮ ಮದುವೆ ಸ್ಟಾರ್ಟ್, ನಿಮ್ಮ ಮದುವೆ ಸಂಬಂಧ ನೋಡ್ತಾ ಇದ್ದರೆ ಈ ಥರ ನಾನು ಒಂದು ಹುಡುಗನ ಮ ಲವ್ ಮಾಡ್ತಾಯಿದ್ದೀನಿ, ಸೊ ಆ ಹುಡುಗನ ಮಾಡಿಕೊಂಡ್ರೆ ಮಾಡಿಕೊಡಿ, ನಾನು ಆ ಹುಡುಗನ ಮಾಡ್ಕೊತೀನಿ, ಅದನ್ನು ಬಿಟ್ಟು ಆ ಹುಡುಗನ ಬಿಟ್ಟರೆ ನಾನು ಯಾರನ್ನೂ ಮಾಡ್ಕೊಳೋದಿಲ್ಲ ಮದುವೆನ ಅಂತ ನೀನು ಖಂಡಿತ ನಿಮ್ಮ ಪೇರೆಂಟ್ಸ್ ಹತ್ರ ಅಫ್ಕೋರ್ಸ್ ಹೇಳಿದ್ರು ಅವ್ರು ಕೇಳಲ್ಲ, ಅದು ಗೊತ್ತಿರೋ ಅಂಥದ್ದು. ಯಾಕಂದರೆ ಇಂಡಿಯನ್ ಸೈಕಾಲಜಿ, ನಮ್ಮ ಪೇರೆಂಟ್ಸ್ ಮೈಂಡ್ಸೆಟ್ ಎಲ್ಲ ನಮ್ಗೆ ಗೊತ್ತಿರೋವಂಥದ್ದು. ಖಂಡಿತ ಒಪ್ಕೊಂಡಿರೋದಿಲ್ಲ. ನಾನು ಓಪನ್ನಾಗಿ ಹೇಳ್ತೀನಿ, ಓಪನ್ನಾಗೆಲ್ಲ ಇರೋದನ್ನೇ ಹೇಳ್ತಾ ಇದ್ದೀನಿ ಗುರು. ಒಪ್ಕೊಂಡು ಖಂಡಿತ ನಮ್ಮ ಪೇರೆಂಟ್ಸ್ ಯಾರೂ ಅಷ್ಟೇ, ನಮ್ಮ ಪೋಷಕರು ಒಪ್ಪಲ್ಲ. ಒಪ್ಸೋ ಹಂಗೆ ನೀವು ಮಾಡಬೇಕು, ನೀವು ಪ್ರೂವ್ ಮಾಡಿ ತೋರಿಸ್ಬೇಕು. ನೀವೇನು ಅಂತ ಪ್ರೂವ್ ಮಾಡಿ ತೋರಿಸಿದಾಗ ಖಂಡಿತ ಅವ್ರು ಒಪ್ಕೊಂಡೇ ಒಪ್ಕೊತಾರೆ, ಒಂದಲ್ಲ ಒಂದು ದಿವಸ ಒಪ್ಕೊಂಡೇ. ಯಾಕಂದರೆ ಯಾವುದೋ ಒಂದು ಸಂಬಂಧ ಬಂದಿರುತ್ತೆ, ಲವ್ ಮಾಡಿರ್ತಾರೆ, ಹೊಡೆದೋ ಬಡ್ದೋ ಏನೋ ಮಾಡಿ ನಿಮ್ಮನ್ನು ಮರಿ ಮ್ಯಾರೇಜಿಗೆ ಒಪ್ಪಿಸ್ತಾರಲ್ಲ, ಸೊ ಆಗಾನು ಕೂಡ ಸ್ಟ್ಯಾಂಡ್ ತೊಗೊಳ್ಬೋದು. ಯಾಕಂದರೆ ಈಗಾಗಲೇ ನೋಡ್ತಾ ಇದ್ದೀರಾ, ಮದುವೆವರೆಗೂ ಹೋಗಿ ತಾಳಿ ಕಟ್ಟೋವಾಗ ಕೂಡ ನಿಮ್ಮ ಮದುವೆ ನಿಂತೋಗಿರೋ ನಿಂತು ಹೋಗಿರೋವಂಥ ಉದಾಹರಣೆ ತುಂಬ ಇದೆ. ಈಗಾಗಲೇ ನೀವು ರೀಸೆಂಟಾಗಿರೋ ಒಂದು ಕೇಸ್ನ ನೋಡೋದಾದರೆ, ಇನ್ನೇನು ತಾಳಿ ಕಟ್ಟಬೇಕು ಆ ಹುಡುಗ, ಸೊ ಆಗಲೇ ಮದುವೆ ನಿಂತಿರೋವಂಥ ಹುಡುಗಿ, ಸೊ ಅಲ್ಲಿ ಗಂಟ ಹೋಗಿ ಮದುವೆ ನಿಲ್ ನಿಲ್ಲೋ ಬದಲು ನಿಲ್ಲಿಸೋ ಬದಲು ಪೇರೆಂಟ್ಸ್ ಮುಂದೆನೇ ಹೇಳಿಬಿಡಿ, ನಾನು ಈ ಹುಡುಗನ ಬಿಟ್ಟರೆ ಬೇರೆ ಹುಡುಗನ ಮದುವೆ ಆಗೋದೇ ಇಲ್ಲ, ನನಗೆ ಈ ಹುಡುಗನೇ ಬೇಕು, ಈ ಹುಡುಗನಿಗೋಸ್ಕರ ನಾನು ಲೈಫ್ ನೆಟ್ ಮಾಡ್ತೀನಿ, ಇಲ್ಲಾಂದರೆ ಮದುವೆನೇ ಬೇಡ, ನಾನು ಹಿಂಗೆ ಇರ್ತೀನಿ ಅಂತ ತಮ್ಮ ತಂದೆ ತಾಯಿ ಹತ್ರ ಹೇಳಿ. ಅವರೆಷ್ಟು ಬಲ ಅಂತ ಹೊಡಿತಾರೆ ಬಡಿತಾರೆ, ಆಮೇಲೆ ಸೆಕೆಂಡ್ ಅವರೇ ಆಮೇಲೆ ಸರಿ ಹೋಗ್ತಾರೆ. There is ಏನದು ಸರಿ ಹೋಗೋದಿಲ್ಲ ಅಂತೇನಿಲ್ಲ, ಕೆಲವೊಬ್ರು ಇರ್ತಾರೆ ಪೇರೆಂಟ್ಸ್ ಒಪ್ಪೋದಿಲ್ಲ, ಅವ್ರು ಬೇಕಿದ್ರೆ ಏನು ಮಾನ ನಷ್ಟ ಅದೇನೇನೋ ಇರ್ತೈತಲ್ಲ, ಅವರ ಮಾನ ಹೋಗುತ್ತೆ, ಮರ್ಯಾದೆ ಹೋಗುತ್ತೆ, ಅದಿರುತ್ತೆ ಸೆಕೆಂಡ್ರಿ. ಈಗ ಪೋಷಕರಿಗೆ ಬರೋದಾದರೆ ನೋಡಿ, ಪೋಷಕರು ನೀವೇನು ಮಾಡ್ತೀರಾ ಅಂತಂದರೆ ನಿಮ್ಮ ಮಕ್ಕಳಿಗೆ ನೀವು ಹುಟ್ಟಿದಾಗಿಂದ ಮದುವೆ ಏಜ್ವರೆಗೂ ಎಲ್ಲ ಕೊಡ್ತೀರಾ, ಅವ್ರು ಕೇಳೋದನ್ನು ಅವ್ರು ಕೇಳ್ದಿರೋದನ್ನು ಎಲ್ಲ ಕೊಡ್ತೀರಾ ಪೇರೆಂಟ್ಸು. ಬಟ್ ಅವ್ರು ಕೇಳೋವಂಥ ಒಂದು ಹುಡುಗನ ನೀವು ಯಾಕೆ ಕೊಡೋದಿಲ್ಲ ಪೇರೆಂಟ್ಸ್? ನನಗೆ ಅರ್ಥ ಆಗ್ತಿಲ್ಲ. ಅವ್ರು ಕೇಳೋವಂಥ ಹುಡುಗನ್ನ ನೀವು ತಂದು ಕೊಟ್ಬಿಟ್ರೆ, ಹುಡುಗಿನೋ ಹುಡುಗನೋ ತಂದು ಕೊಟ್ಬಿಟ್ರೆ ಅವ್ರ ಲೈಫ್ ಲಾಂಗ್ ಹೌದು, ಅವಾಗ ನೀವು ಬ್ಲೇಮ್ ಮಾಡೋಕ್ಕಾಗಲ್ಲ ಅವ್ರನ್ನ. ನೀನು ಮಾಡ್ಕೊಬಂದಿರೋದಲ್ಲಮ್ಮ, ನೀನು ಅನುಭವಿಸು ಅಂತ ಹೇಳ್ಬೋದು ಪೇರೆಂಟ್ಸ್ ಆಗಿರೋರು. ಇಲ್ಲ ನೀವೇನೋ ಒಪ್ಪಿ ನೀವು ಮಾಡಿದ್ರೆ ಅವ್ರೇ ಅಕಸ್ಮಾತ್ ಆ ಹುಡುಗಿ ಅವ್ರಿಗೆ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ, ಆವಾಗ ನೀವೇ ಸಫರ್ ಆಗಬೇಕಾಗುತ್ತೆ. ನಾನು ಪೇರೆಂಟ್ಸ್ಗೆ ಹೇಳೋದು ಇಷ್ಟನೇ, ಎಲ್ಲ ಕೊಡೋರು ಅವ್ರು ಕೇಳೋದನ್ನು ಇಷ್ಟಪಟ್ಟಿರೋ ಹುಡುಗನಾಗಲಿ ಹುಡುಗಿನೇ ಆಗಲಿ ಕೊಟ್ಟು ಮದುವೆ ಮಾಡಿ. ನಿಮ್ಗೆ ಆಫ್ಕೋರ್ಸ್ ನಮ್ಮ ಒಂದು ದರಿದ್ರ ವ್ಯವಸ್ಥೆಯಲ್ಲಿ ಒಂದು ಇದೆಯಲ್ಲಪ್ಪ ಜಾತಿ ಅನ್ನೋದು, ಅದು ಯಾವಾಗ ಹೋಗುತ್ತೋ I don't know, but still ಜಾತಿ ಇರೋವರೆಗೂ ಎಷ್ಟು ಪ್ರಾಣಗಳು ಹೋಗುತ್ತೋ, ಎಷ್ಟು ಮರ್ಯಾದೆ ಹತ್ಯೆಗಳಾಗುತ್ತೋ I don't know, but still ಆಗ್ತಾನೆ ಇರುತ್ತೆ, ಅದು ಸರಿ ಹೋಗಲ್ಲ ಅನಿಸುತ್ತೆ. ನಿಮ್ಮ ಜಾತಿಯಿಂದ ನೀವಲ್ಲ, ನಿಮ್ಮಿಂದ ಜಾತಿ, ಇದನ್ನಂತೂ ಬರ್ದಿಕ್ಕೊಂಬಿಡಿ. ಜಾತಿಯಿಂದ ನೀವಲ್ಲ, ನಿಮ್ಮಿಂದ ಜಾತಿ, ನೀವು ಹುಟ್ಟಿಸಿರೋವಂಥದ್ದು ಇದನ್ನು ಜಾತಿ ಅಲ್ಲ. ಅವ್ರನ್ನ ಮಾಡ್ಕೊಂಡ್ರೆ ಹಿಂಗಾಗುತ್ತೆ, ಇವ್ರನ್ನ ಮಾಡ್ಕೊಂಡ್ರೆ ಜಸ್ಟ್ ಬುಲ್ಶಿಟ್ ಅವೆಲ್ಲ. ಸೀರಿಯಸ್ಲಿ ಹೇಳ್ತೀನಿ, ಬುಲ್ಶಿಟ್. ನನ್ನೊಂದು ರಿಕ್ವೆಸ್ಟ್ ಪೇರೆಂಟ್ಸ್ಗೆಲ್ಲ ಮಾಡ್ಕೊತೀನಿ, ಯಾಕಂದರೆ ನಾನು ಒಂದು ರೀಸೆಂಟಾಗಿ ಒಂದು ಕೇಸ್ನ ಹ್ಯಾಂಡಲ್ ಮಾಡುವಾಗ ಒಂದು ನನಗೆ ತುಂಬ ನೋವಾಗಿರುವಂಥದ್ದು, ಸರ್ ನನ್ನ ನಮ್ಮ ಪೇರೆಂಟ್ಸ್ ಬಲವಂತ ಮಾಡಿ ನನಗೆ ಹೊಡೆದು ಬಡ್ದು ರೂಮಲ್ಲಿ ಮನೇಲಿ ಕೂಡ ಹಾಕಿ ಆ ಹುಡುಗಿನ ಒಂದು ಹೌಸ್ ಜೈಲ್ ಅಂದರೆ ಜೈಲ್ ಥರನೇ ಇಟ್ಟಿದ್ರೇನೋ, ಹೌಸ್ ಅರೆಸ್ಟ್ ಮಾಡಿದ್ರಂತೆ ಆ ಹುಡುಗಿನ. ಸೊ ಆ ಹುಡುಗಿ ಹೇಳ್ಕೊಂಡಿರೋದು ಇಷ್ಟ ನನ್ನ ಹತ್ರ, ಸರ್ ನಾನು ತುಂಬ ಮನೇಲಿ ಕೂಡ ಹಾಕ್ಬಿಟ್ಟು ಊಟ ಕೊಡ್ದಿರ ಡೈಲಿ ಮದುವೆಗೆ ಒಪ್ಕೊಂಡಿಲ್ಲ ಅಂದರೆ ನಾನು ನಿಮ್ಮ ಈಚೆನೇ ಬಿಡಲ್ಲ, ಹಂಗೆ ಹಿಂಗೆ ಹೇಳಿ ಬ್ಲ್ಯಾಕ್ಮೇಲ್ ಮಾಡಿ ಎಮೋಷನಲ್ ಮಾಡಿ ಎಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡಿ ನನ್ನ ಮದುವೆ ಒಪ್ಸಿದ್ರು ಸರ್. ಬಟ್ ಈಗ ಆ ಗಂಡ ಶುದ್ಧ ಪೊರ್ಕಿ, ಶುದ್ಧ ವೇಸ್ಟ್ ಸರ್ ಅಂತ ಹೇಳ್ಕೊಂಡು ಮತ್ತೀಗ ಆ ಹುಡುಗಿಗೆ ಡೈವರ್ಸ್ ಆಗಿರೋಂಥದ್ದು. ಸೊ ಇಷ್ಟು ಹಿಂಗೆಲ್ಲ ಇರುತ್ತೆ. ಮತ್ತು ಈಗ ಪೇರೆಂಟ್ಸ್ ಸಫರ್ ಆಗ್ತಿದ್ದಾರೆ. ಸೊ ಆ ಹುಡುಗಿ ಈಗ ಯಾರನ್ನ ಮದುವೆ ಆಗ್ತಾಳೆ, ಯಾರು ಬಂದು ಮದುವೆ ಆಗ್ತಾರೆ, ಬಟ್ ಆ ಹುಡುಗಿಗೆ ಈಗ ಮೂವತ್ತಾಗ್ಬಿಟ್ಟಿದೆ. There is ಯಾಕೆಂದರೆ ಆ ಹುಡುಗಿ ಆಗಿರೋದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷಕ್ಕೆ ಮದುವೆ. ಸೊ ಹಿಂಗಿರುತ್ತೆ ಸಿಚುವೇಶನ್ನು. ಪೇರೆಂಟ್ಸು ಅಷ್ಟೇ, ನೀವು ಲವ್ ಮಾಡ್ತಿದ್ರೆ ಲವ್ ಮಾಡೋರು ಹೇಳೋದು ಇಷ್ಟೇ, ಪೇರೆಂಟ್ಸ್ಗೂ ಹೇಳೋದು ಇಷ್ಟೇ. ನೀವು ಇಷ್ಟಪಡ್ತೀರಾ ಕಾಯಿರಿ, ಒಪ್ಪಿಸಿ ಮನೇಲಿ ಖಂಡಿತ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಹೋದರೆ ನಿಮ್ಮ ಲೈನ ನಿಮ್ಮ ಲೈಫ್ನ ನೀವೇ ಹಾಳು ಮಾಡ್ಕೊತೀರ. ಇದಂತೂ ಸತ್ಯದ ವಿಚಾರ. ಯಾಕಂದರೆ ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೋಗಿ ಓದಿದಾರೆ ಅನ್ನೋ ಒಂದು ಕಾಲದಲ್ಲಿ ಇದ್ದಿದ್ದು ಇದ್ದಂಗೆ ಹೇಳಿ ಎದೆಗೆ ಒದ್ದು ಒದಿಸ್ಕೊಂಡ್ರೂ ಪರವಾಗಿಲ್ಲ, ಇದ್ದಿದ್ದು ಇದ್ದಂಗೆ ಹೇಳಿ ಎದೆಗೆ ಒದಿಸ್ಕೊಂಡ್ರೂ ಪರವಾಗಿಲ್ಲ, ಇರೋ ವಿಚಾರನ ತಿಳಿಸ್ಬೇಕು, ತಿಳಿಸಿದ್ದೀನಿ. ಅದ್ರ ಮೇಲೆ ನಿಮ್ಮ ಇಷ್ಟ, ನಿಮ್ಮ ಮಕ್ಕಳು, ನಿಮ್ಮ ಜೀವನ. ನನ್ನ ಕಡೆಯಿಂದ ಅವೇರ್ನೆಸ್ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಅವೇರ್ನೆಸ್ ಕೊಡ್ತಿದ್ದೀನಿ. ದಯವಿಟ್ಟು ಬಲವಂತದ ಮದುವೆ ಮಾಡೋಕ್ಕೆ ಹೋಗಬೇಡಿ ಪೇರೆಂಟ್ಸ್. ಆ್ಯಂಡ್ ನೀವು ಅಷ್ಟೇ ನಿಮ್ಮ ತಂದೆ ತಾಯಿನ ಎದುರಾಕ್ಕೊಂಡು ಮದುವೆ ಆಗಬೇಡಿ, ಅವ್ರನ್ನ ಒಪ್ಪಿಸಿ ಮದುವೆ ಆಗಿ. That is beautiful life, ಅದು ಬ್ರೈಟ್ ಫ್ಯೂಚರ್ ಇರುತ್ತೆ ನಿಮಗೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.